ಇಲ್ಲಿ ಆನೆನ ಮೊಸಳೆ ಹಿಡ್ಕೊಂಡ್ಬಿಟ್ಟಿದೆ, ಯಾರೂ ಬಿಡಿಸ್ಲಿಕ್ಕಾಗ್ತಿಲ್ಲ. ಹಾಗೆ ನಮಗೂ ಜೀವನದಲ್ಲಿ ಯಾರು ಬಿಡಿಸ್ಲಿಕ್ಕಾಗಬಾರ್ದು ಅಂಥದ್ದು ರೋಗ ರುಜಿನ ಬಂದು ನಮ್ಮನ್ನು ಹಿಡ್ಕೊಂಡ್ಬಿಡುತ್ತೆ. ಇಲ್ಲ ಆಚಾರ್ಯ, ನಮಗೇನೋ ನಮ್ಗೆ ಆರಾಮಾಗಿದ್ದೀವಿ ಅಂತ ಅಂದ್ಕೊಂಡಿದ್ದೀರಿ. ನಮ್ಮ ಎಲ್ಲರಿಗೂ ಯಾವ ಡಾಕ್ಟ್ರು ಏನು ಮಾಡಲಿಕ್ಕಾಗದೇ ಇರೋದು ಒಂದು ಹಿಡ್ಕೊಳ್ಳುತ್ತೆ. ಯಾವುದು ಗೊತ್ತಾ? ಮುಪ್ಪು. ಮುಪ್ಪು ಬಂದು ಹಿಡ್ಕೊಂಡ್ಬಿಟ್ರೆ ಯಾವ ಡಾಕ್ಟ್ರು ಬಿಡಿಸ್ತಾರೆ? ಯಾವ ಅಣ್ಣ ತಮ್ಮ ಅಕ್ಕ ತಂಗಿ ಯಾರಿಗೆ ಬಿಡಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ದಾಸರಂತಾರೆ, ಮುಪ್ಪು ಬಂದಿತಲ್ಲ ತಪ್ಪದೆ ಪಾಯಸ ಉಣಲಿಲ್ಲ. ಪಾಯಸ ಹೌದಾಚಾರ್ಯ, ಈಗ ತಿನ್ನಬೇಕು ಅಂತ ಆಸೆ, ಶುಗರ್ ಆಗಿಬಿಟ್ಟಿದೆ. ಆ ಪಾಯಸ ಹೇಳಲೇ ಇಲ್ಲ ರೀ. ಅವ್ರು ಹೇಳಿದ ಪಾಯಸನೇ ಬೇರೆ. ಅವ್ರು ಯಾವ್ದು ಪಾಯಸ? ಆ ಪಾಯಸಕ್ಕೆ ಡೆಫಿನೇಷನ್ ಅವರೇ ಕೊಡ್ತಾರೆ. ರಾಮನಾಮ ಪಾಯಸಕ್ಕೆ ಕೃಷ್ಣನಾಮ ಸಕ್ಕರೆ. ನಾವು ಮುಪ್ಪು ಬರುವ ಮುನ್ನ ತಿನ್ನಬೇಕಾದ ಪಾಯಸ ರಾಮನಾಮ ಪಾಯಸ. ರಾಮ ಅಂದರೆ ಸಹಸ್ರನಾಮ ತತ್ತುಲ್ಯಂ, ವಿಷ್ಣು ಸಹಸ್ರನಾಮ. ವಿಷ್ಣು ಸಹಸ್ರನಾಮ ಅಂದರೆ ಮಹಾಭಾರತ. ಮಹಾಭಾರತ ಅಂದರೆ ವೇದಕ್ಕಿಂತಲೂ ಉತ್ಕೃಷ್ಟವಾದ ಪಂಚಮ ವೇದ. ಹಾಗಾದರೆ ವೇದ, ವೇದಾಂತ, ಇತಿಹಾಸ, ಪುರಾಣದಲ್ಲಿ ಹೇಳಿದ ರಾಮನಾಮ ಶಬ್ದ ಅರ್ಥವನ್ನು ಮುಪ್ಪು ಬರಕ್ಕೆ ಮುಂಚೆ ತಿಳಿಬೇಕು. ತಿಳಿಲಿಲ್ಲ, ಇದು ವ್ಯಾಲ್ಯೂಬಲ್ ತುಪ್ಪದ ಬಿಂದಿಗೆ ತಿಪ್ಪೆ ಮೇಲೆ ನರಕದ ಒಳಗೆ ಬಿದ್ದಿತಲ್ಲ. ಇವನು ಅಲ್ಲಿ ಗಜೇಂದ್ರನನ್ನ ಮೊಸಳೆ ಹಿಡಿತು, ಇಲ್ಲಿ ನಂದಗೋಪನನ್ನ ಹೆಬ್ಬಾವಿಡಿತು. ಈ ಎರಡೂ ಕಥೆಗಳಲ್ಲಿ ಒಂದು ಸಾಮಾನ್ಯ ದೇವರು ತೋರಿಸಿದ, ದೇವರು ನಮಗೆಲ್ಲ ಕೊಟ್ಟ ಸಂದೇಶ ಏನು ಗೊತ್ತಾ? ನೀವು ನನ್ನ ಹಿಡಿಬೇಡಿ, ಯಾಕೆಂದರೆ ನಿಮಗೆ ನಾನು ಹತ್ತಿರ ಇಲ್ಲ, ನಿಮಗೆ ನಾನು ಬಹಳ ದೂರ ಇದ್ದೀನಿ. ನಾನು ನನ್ನ ಬದಲಿ ನಿಮ್ಮ ಹತ್ರ ನನ್ನ ಭಕ್ತರನ್ನು ಕಳಿಸ್ತೇನೆ. ನೀವು ನನ್ನ ಹಿಡಿಯೋದು ಅಂದರೂ ಒಂದೇ, ನನ್ನ ಭಕ್ತರನ್ನು ಹಿಡಿಯೋದು ಅಂದರೂ ಒಂದೇ. ಯಾರು ಭಕ್ತರು? ಮಧ್ವಾಚಾರ್ಯರು. ಯಾಕಂದರೆ ಶ್ರೀಮದ್ವಿಷ್ಣುಂಗ್ರಿನಿಷ್ಠಾ ಅತಿಗುಣ ಗುರುತಮ. ಮಧ್ವಾಚಾರ್ಯರ ದೊಡ್ಡ ಗುಣ ಏನು ಗೊತ್ತಾ? ಎಂಥ ಕಾಲದಲ್ಲಿಯೂ ದೇವರ ಬಗ್ಗೆ ಅಜ್ಞಾನ ಇಲ್ಲ, ಯಾವಾಗಲೂ ದೇವರನ್ನು ಗಟ್ಟಿಯಾಗಿ ಹಿಡಿದವರು, ಎಂದು ಎಂದು ಎಂದೆಂದು ದೇವರ ವಿರುದ್ಧ ಹೋಗದಿರುವವರು, ಭಗವಂತನಲ್ಲಿ ಎತ್ತರದ ಭಕ್ತಿ ಮಾಡುವ ಮಹಾಜನ ಅವರು. ಹಾಗಾದರೆ ಮನುಷ್ಯನಲ್ಲಿರುವ ಗುಣಗಳಲ್ಲೆಲ್ಲ ದೊಡ್ಡ ಗುಣ ಯಾವುದು ಅಂದರೆ ಭಗವದ್ಭಕ್ತಿ.
ಆ ಗುಣನೇ ಉಳಿದೆಲ್ಲ ಗುಣಗಳಿಗೂ ಶೋಭಾಯಮಾನವಾದದ್ದು. ಆ ಒಂದು ಗುಣ ಇಲ್ಲ ಅಂತಾದರೆ ನಿಮ್ಮಲ್ಲಿ ಏನು ದಾನ, ಬೇಕಾದಷ್ಟು ಧರ್ಮ, ಆಚಾರ, ಸ್ನಾನ, ಸಂಧ್ಯಾವಂದನೆ ಇವೆಲ್ಲದಕ್ಕೂ ಬೆಲೆ ಬರೋದು ಭಕ್ತಿ ಇದ್ದಾಗ. ನಿಮ್ಮನೇಲಿ fan, fridge, mixie, grinder, oven ಎಲ್ಲದಕ್ಕೂ ಬೆಲೆ ಬರೋದು ಕರೆಂಟ್ ಇದ್ದಾಗ. ಕರೆಂಟ್ ಇಲ್ಲ ಅಂದರೆ ಎಲ್ಲವೂ ವೇಸ್ಟ್. ಅನ್ಯದ್ ವಿಡಂಬನಂ ಅಂತಾರೆ ಭಕ್ತರು ಪ್ರಹ್ಲಾದರಾಜರು. ಹೀಗಾಗಿ ಭಗವಂತ ಅಂತಾನೆ, ನಾನು ನಿಮ್ಮ ಹತ್ರ ಬರಲ್ಲ, ನನ್ನ ಭಕ್ತರು ಬರ್ತಾರೆ. ಭಗವಂತನ ಏಕಾಂತ ಭಕ್ತರು ವಾಯುದೇವರು. ಅವರ ನಂತರದಲ್ಲಿ ಅವರ ಪಾದ ಹಿಡಿದವರು ಆ ಕಮಲ ನಾಭಾದಿ ಯತಿಗಳ ನೀಕಕ ನಮಿಪೆ ಬಿಡದೆ ರಮಾಕಳತ್ರನ ದಾಸವರ್ಗಕ್ಕೆ ನಮಿಪೆ ಅನವರತ. ದೇವರಂತಾನೆ, ನನ್ನ ಭಕ್ತರ ಪಾದ ಯಾರು ಹಿಡಿತಾರೆ ಅವ್ರನ್ನ ಮೊದಲು ಉದ್ಧಾರ ಮಾಡ್ತೇನೆ, ಅವರಿಗೆ ಪ್ರಿಫರೆನ್ಸ್, ಭಕ್ತರಿಗಲ್ಲ, ಭಕ್ತರಿಗೆ ಆಮೇಲೆ. ಅದಕ್ಕೆ ದಾಸರು ಭಾರಿ ಬುದ್ಧಿವಂತರು. ದಾಸ ದಾಸರ ಮನೆಯ ದಾಸಾನು ದಾಸನಯ್ಯ. ಎಷ್ಟನೇ ದಾಸ ಅಂದರೆ ಐದನೇ ದಾಸ. ಮೊದಲ ದಾಸ ಲಕ್ಷ್ಮಿ, ಎರಡನೇ ದಾಸರು ವಾಯುದೇವರು, ಮೂರನೇ ದಾಸರು ದೇವತೆಗಳು, ನಾಲ್ಕನೇ ದಾಸರು ಋಷಿಗಳು, ಆಮೇಲೆ ಯತಿಗಳು ಜ್ಞಾನಿಗಳು. ನಾವೆಲ್ಲ ಅಲ್ಲಿಂದ ಕೆಳಗೆ ಬರುವ ದಾಸಾನು ದಾಸರಯ್ಯ. ಆಚಾರ್ಯ ಅಲ್ಲಿ ಹಿಡಿದ್ರೆ ಇಲ್ಲಿವರೆಗೂ ಓ ಆಗುತ್ತೆ, ಭಗವಂತನ ಅನುಗ್ರಹ ಆಗತ್ತೆ ಅಂತ ತೋರಿಸ್ಲಿಕ್ಕೆ ಗಜೇಂದ್ರನನ್ನು ಹಿಡಿದ ಮೊಸಳೆಯನ್ನು ಭಗವಂತ ಮೋಚನೆ ಮಾಡಿದಂತೆ ನಂದಗೋಪನನ್ನು ಹಿಡಿದ ಅಜಗರನನ್ನು ಶ್ರೀಕೃಷ್ಣ ಪರಮಾತ್ಮ ಉದ್ಧಾರ ಮಾಡ್ದ ಅನ್ನೋದನ್ನು ಇಲ್ಲಿ ನಾವು ಗಮನಿಸಬೇಕಾದ್ದು. ತನ್ನ ಭಕ್ತರನ್ನು ಯಾರು ಹಿಡಿತಾರೋ ಅವರನ್ನು ಭಗವಂತ ಮೊದಲು ಉದ್ಧಾರ ಮಾಡ್ತಾನೆ ಅಂತ ತಿಳ್ಕೊಳ್ಬೇಕು. ಆ ನಂತರದಲ್ಲಿ ಅಜಗರನನ್ನು ಉದ್ಧಾರ ಮಾಡಿದ ಕೃಷ್ಣ ಮುಂದೆ ಅಸಖ್ಯನಕ್ತಂಚರನಾಶಕತ್ವಂ ಪ್ರಕಾಶಯನ್ ಸ್ವಾತ್ಮನಿ ವಿದ್ಯಮಾನಂ ಸಶಂಕಚೂಡಂ ದಿತಿಜಂ ನಿಗೂಢಂ ಮಮರ್ದ ಶಾರ್ದೂಲಮಿವ ಕ್ಷಪಾಯಾಂ. ಕೃಷ್ಣ ಪರಮಾತ್ಮ ಭೂಮಿಯಲ್ಲಿ ಅವತಾರ ಮಾಡಿದ್ದೆ ವಿನಾಶಾಯ ಚ ದುಷ್ಕೃತಾಂ, ದುರ್ಜನರ ದಮನಕ್ಕಾಗಿಯೇ ಭಗವಂತ ಭೂಮಿಯ ಮೇಲೆ ಅವತಾರ ಮಾಡ್ತಕ್ಕಂಥದ್ದು. ಅಸಖ್ಯ.